ಸ್ಟೇಷನ್ದಾಗ ಅವ್ರಿಗೆ ಯಾರು ಹೋದ್ರ ಬಿ ಅಲ್ಲಿ ನ್ಯಾಯನ ಸಿಗಲಾಗೈತಿ. ಮತ್ ಇಂಥವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು.
ಹದಿಮೂರು ವರ್ಷದ ಹೆಣ್ಮಗಳಿಗೆ ಅತ್ಯಾಚಾರ ಆಗ್ಯದ್ರಿ ಸರ.
ಈ ತರ ರೇಪ್ ಮಾಡತಾರಂದ್ರ
ಕಾಲನ್ ಚಪ್ಪಲ್ ಎಲ್ಲಾ ಹಂಗೆ ಅದಾವ್ರಿ. ಹುಡುಗಿ ಎಲ್ಲದಾವಲ್ಲ, ಮನಿ ಎಲ್ಲಾ ನೋಡಿದ್ರಿ, ಮನಿ ಎಲ್ಲಾ ಇದು ಕಾಣಿಸ್ಲಿಲ್ಲ. ಸಾಲಿ ಬಂದ್ ಹೋಗಿ ಸಾಲಿ ಬಿಟ್ಟೆ ಕಿನ್ನೆ ಆಗತ್ತ. ಸಾಲಿ ಹೋಗಿ ನೋಡ್ರೆ ಸಾಲಿ ಕಿನ್ನೆ ಇತ್ರಿ. ಹುಡುಗ ಇದೆ, ಹುಡುಗ ಮುಚ್ಚಿಟ್ಟಿದ್ ಹುಡುಗಿಗೆ ನಾ ಏನ್ ಮಾಡಿದೆ, ಅವ್ರ ಮನಿ ಮುಂದೆ ಕೂತ್ ಅಳಾಕತ್ತಿದ್ದೆ ರೀ ನಾ. ನನ್ ಮಗಳು ಎಲ್ಲಿ ಹೋಗ್ಯಾಳ.
ಏನ್ ಮಾಡೋದು, ಪೊಲೀಸರು ಫೋನ್ ಹಚ್ಚಿ ಕಂಪ್ಲೇಂಟ್ ಕೊಡು ನನ್ನ ರೀ. ಹಿಂದಿನ ಹಾಯ್ಸಿ ತಗೊಂಬಂದಾರ. ಮತ್ತೊಂದ್ ಹುಡುಗ ಫೋನ್ ಹಚ್ಚಿ ಹೇಳ್ಯಾನ್ರ ಹುಡುಗಿ ಕರ್ಲಾಕ ಅವನ ಹುಡುಗಿ ಬಾಯ್ ಬಿಟ್ಟಾರ ಒಂದ್ ಎರಡ್.
ಹುಡುಗಿ ಸ್ಕೂಲ್ಗೆ ಹೋಗಿ ಬಂದಿದಾಳ್ರಿ. ಸ್ಕೂಲ್ಗೆ ಹೋಗಿ ಬಂದ ತಕ್ಷಣ ಬ್ಯಾಗ್ ಇಟ್ಟು ಇಟ್ಟಾಳ್ರಿ. ಆಜು ಬಾಜು ಅವ್ರು ಕರ್ಯಾಕತ್ತಾರ ಬಾ ಅಂತ ಏನ್ ಮಾಡ್ಯಾಳ, ಹುಡುಗಿ ಸ್ಕೂಲ್ ಬ್ಯಾಗ್ ಇಟ್ಟು ಎದಕ್ ಕರ್ಯಾಕತ್ತಾರ ಅಂತ ಹೋಗ್ಯಾಳ್ರಿ. ಅವ್ರ ಹೋಗಿಂದ ದಬ್ರಸ್ದಾಕಿ ಹುಡುಗಿ ಜಗ್ಗ್ಯಾರಿ. ಜಗ್ಗಿ ಕರ್ದಾರ ಅಂತ ಅದಕ್ಕೆ ಸೋಜ ಹೋಗ್ಯಾಳ್ರಿ. ಈ ತರ ಜಗ್ಗಿ ಮತ್ತೆ ಇವ್ರು ಈ ತರ ರೇಪ್ ಮಾಡತಾರಂದ್ರ ಅವ್ರ ಮನ್ಸಲ್ಲಿ ಹುಟ್ಟಿಲ್ರಿ. ಅವ್ರು ಒಂದ್ ತಾಯಿ, ಅವ್ರ ತಾಯಿ ಜಗ್ಬೇಕಾಗಿತ್ತು, ಅವ್ರ ಅಕ್ಕ ತಂಗಿಯರಿಲ್ಲ ಅವ್ರಿಗೆ ಜಗ್ಬೇಕಾಗಿತ್ತು. ಮತ್ ನಮ್ ಮಕ್ಳು ಹೆಣ್ ಮಕ್ಳು ಅದಾವ್, ಸ್ಕೂಲ್ ಹೋಗುದ ಹೆಂಗ? ಬಸವನಗರ ಅಂದ್ರ ಅಡವಾಟ್ ತಿಳಿದೈತಿ. ಸ್ಟೇಷನ್ದಾಗ ಅವ್ರಿಗೆ ಯಾರ್ ಹೋದ್ರ ಬಿ ಅಲ್ಲಿ ನ್ಯಾಯನ ಸಿಗಲಾಗೈತಿ. ಮತ್ ಇಂಥವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು. ಇದೇ ತರ ಮುಂದೆ ಓಡಿಸಿದ್ರ ನಾವ್ ಉಗ್ರ ಹೋರಾಟ ಅಂದ್ರ ಮಾಡ್ತೇವ್ರಿ. ನೋಡ್ರಿ, ಇವ್ರಿಗೆ ಕೈ ಹರ್ದಾರ, ಈ ತರ ಈ ತರ ಕೈ ಹರ್ದಾರ. ಇವ್ರಿಗೆ ತಲಿ ಸೊಂಡಿ ಹರ್ದಾರ, ಅವ್ರಿಗೆ ಕಿವಿಗ್ ಚಾಕು ಹೊಡ್ದಾರ. ಈ ತರ ಒಬ್ಬೊಬ್ಬರಿಗೆ ಕೊಲೆ ಮಾಡ್ಕೊತ ಹೋದ್ರ ಇವ್ರ ಕೊಲೆಗಾರ ಅಂದ್ರ ಈ ಕೊಲೆಗಾರ ಸಪೋರ್ಟ್ ಮಾಡ್ತಾರ ಸ್ಟೇಷನ್ ದಾಗ ಪೊಲೀಸರು. ಮಾಡ್ಬೇಕಲ್ಲ, ನ್ಯಾಯ ಸಿಗ್ಬೇಕಾದ್ರ ನಾವು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವಿ. ನಾಳೆ ಅಟ್ಟಿಗೆ ಅವ್ನಿಗೆ ಜಿಲೆ ಜಲಿಗೆ ಜೈಲ್ಗೆ ಏರ್ಸ್ಬೇಕು. ಇದೇ ತರ ವರ್ಕೌಟ್ ಮಾಡ್ಕೋತ್ರ ಅಂದ್ರೆ ನಾವ್ ಬಿಡುದಿಲ್ಲ, ಯಾರಿಗ್ ಬಿಡುದಿಲ್ಲ. ಅವ್ರ ಪೊಲೀಸರ ಕೈಗಳು ನಾವ್ ಮಾಡ್ಬೇಕಾಗ್ತದ. ಇನ್ನ ಪೊಲೀಸರ ಹೇಳಂಗಿಲ್ಲ, ನಾವೇ ಮಾಡಿ ತೋರಿಸ್ತೇವಿ.
ಕಾನೂನ ನಾವೇ ಕೈ ತಗೋತೇವೆ.
ಯಾಕಂದ್ರೆ ನನ್ನ ಮನ್ಯಾಗ ನಮ್ಮ ಮಕ್ಳು ಅದಾವ, ಸಣ್ಣ ಸಣ್ಣ ಮಕ್ಕಳು.
ಕಾನೂನು ಕಾನೂನ ನಾವೇ ಕೈ.
ಮಕ್ಕಳಿಗೆ ಇದೇ ತರ ಹೆಂಗ ಬಾರದ್ ಹಿಂಗ್ ಮಾಡಿದ್ರೆ? ಸಣ್ಣ ಸಣ್ಣ ಮಕ್ಳು ಅದಾವು, ಸ್ಕೂಲಿಗೆ ಹೋಗ್ತಾವು,
ಅವ್ರ ಇನ್ನ ಅವ್ರು ಬರ್ಲಿ, ಅವ್ರ ಮನಿಗ್ ಹೊತ್ ಹೊಡಿತೀವಿ ಅನ್ಲಾಕತ್ತಾರ ಎಲ್ಲಾರ್ಗಿ.
ಯಾರಿಗೆ ಬಿಡುದಿಲ್ಲ ನಾವ್ ಇನ್ ಮ್ಯಾಗ. ಅವ್ರ ಏನಂತಾರ, ಓಣಿ ಒಳಗ ಬಿಡಿಸ್ತವ್ರಿಗೆ ನಿಮ್ಗ್ ನೋಡ್ಕೋತೀನಿ ಅಂತ ಹೇಳ್ಯಾರ ಅವ್ರು. ನೋಡ್ಕೋತೀನಿ ಅಂದ್ರೆ ಜೀವನ ಹೊಡೆದ್ರ ನಾಳೆಗೆ ಏ ನೀವ್ ಬರ್ತೀರಾ, ರಿಪೋರ್ಟ್ದವ್ರು ಬರ್ತಾರೆ, ಅವ್ರು ಬರ್ತಾರೆ ಪೊಲೀಸರು.
ನೀ ಒಬ್ಬಾಕಿ ನನಗೆ ನಾ ಒಬ್ಬಾಕಿ ಇದ್ರು ನಿನ್ ಹ್ಯಾಂಗ ರಾತ್ರಿ ಬಂದ್ರೆ
ನಾವಂತೂ ಬಿಡುದಿಲ್ಲ. ಒಂದ್ ನಿಮಿಷ ನಾ ಹೇಳ್ ನಾ ಹೇಳ್ತೀನ್ರಿ, ಇದೇ ತರ ಮುಂದ್ ಕಂಟಿನ್ಯೂ ಐತಂದ್ರ ನೋಡ್ರಿ, ಅವ್ರ ತಾಯಿ ಹುಚ್ಚಾಗಿ ಕೂತಾಳ.
ನಾನು
ಆ ತಾಯಿಗೆ ಏನ್ ಮಾಡೋದ್ ನಾಳೆ ಮುಂದ? ಇದೇ ತರ ಮಾಡಿದ್ರ ನಾವ್ ಮುಂದ್ ಉಗ್ರ ಉಗ್ರ ಹೋರಾಟ ಮನ್ ಮಾಡ್ತೇವ್ರಿ ನಾವು. ಯಾಕಂದ್ರ ಈ ತರ ನೋಡ್ರಿ ಹುಡುಗಿ ಅವ್ರ ಹೆಣ್ಮಗಳವ್ರು ಇದೇ ತರ ಮಾಡಿದ್ರೆ ಉಗ್ರ ಹೋರಾಟವನ್ನು ಗ್ಯಾರಂಟಿ ಮಾಡ್ತೇವ್ ನಾವು. ಯಾಕಂದ್ರ ಹುಡುಗಿ ನ್ಯಾಯ ಸಿಗ್ಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತೆ ಹಿಂದಗಡೆ ನಾ ಮಾತ್ರ ಬಿಡುದಿಲ್ರಿ ಯಾರಿಗೆ.
ನಾವು ಕಾನೂನು ನಾವ್ ಕಾನೂನು ಕೈ ತಗೋತೇವೆ.
ನಾವು ನಾವ್ ಕಾನೂನು ಕೈ ಮೇಲೆ ತಗೊಳೋದ್ ಗ್ಯಾರಂಟಿ. ನಾಳೆ ಇಟ್ಟೋದ್ರಾಗ ಏನ್ ಮಾಡ್ಬೇಕು ನಮ್ಗೆ ಗೊತ್ತಿಲ್ಲ, ಒಟ್ಟ ಪೊಲೀಸರು ಕೈ ಮೇಲೆ ತಗೋಬೇಕು. ಇದೇ ತರ ಅನ್ನೋ ತರ ನಾಳೆ ಸಣ್ಣ ಸಣ್ಣ ಮಕ್ಳು ಅದಾವ, ಬಸವನಗರದ ಯಾವ್ದು ಸವಲತ್ತೇ ಇಲ್ಲ, ಮಕ್ಳು ನಡ್ಕೊತ ಹೋಗ್ತಾವ. ಆ ಹುಡುಗ ಜಾಗ ಒಬ್ಬೊಬ್ರ ಜಾಗ ಮಾಡ್ಬೇಕತ್ರಿ ನೀವ ನೀಚ್ ನನ್ನ ಹಾಟಿ ಅದನೇನ್ರಿ? ಅವ್ರ ಮನೆ ಅಕ್ಕ ತಂಗಿಯರಿಲ್ಲ.
ಅವ್ರ ಅವ್ವ ಅನ್ಕೋಬೇಕು.
ನಾವ್ ಹೇಳ್ ಅವ್ರ ಅವ್ವ ಹುಚ್ಚಾಗ್ಯಾಳ.
ಅವ್ರ ಅವ್ವನೇ ಸಪೋರ್ಟ್ ಮಾಡ್ತಾಳ.
ಅವ್ವ ತಾಯಿ ತಂದೆ ಸಪೋರ್ಟ್ ಮಾಡಿದ್ರ ಮಕ್ಳು ಹಾಳಾಗುದೇ.
ಆಕಿನ ಮಾಡ್ತಾಳ.
ಅವ್ರ ಹೋಗಿ ಜಾಗ ಮಕ್ಕೋತಿದ್ದೆ ನೀವು ಮಕ್ಕೋ ಅಂದ್ರೆ ಮಕ್ಕೋತಿದ್ದಿಲ್ಲ. ಅವ್ರ ಹೊಡ್ದಾಳ. ಇವ್ ಏನ್ ಮಾಡ ಮಕ್ಳು ಸಾಲಿಗೆ ಏನಂತ ಸಾಲಿ ಹೋಗ್ತದ ಹುಡುಗಿ ಇದೇ ತರ ಮಾಡ್ಕೊತ ಹೋದ್ರ ಒಟ್ಟು ಏನ್ ಬಸವನಗರ ಸಾಪ್ ಹೋತಾನವ.
ಅವ್ರ ಫ್ಯಾಮಿಲಿ ಅವ್ರ ಫ್ಯಾಮಿಲಿ
ಅವಾಗ ಏನ್ ಮಾಡೋದ? ಸರ್ಕಾರದವ್ರ ನ್ಯಾಯ, ನಮ್ ನ್ಯಾಯ ಬೇಕು. ನಮ್ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವ್ ಇಲ್ಲಿ ಹೇಳಂಗಿಲ್ಲ. ಅವ್ರ ಫ್ಯಾಮಿಲಿ ಕರೆದ್ ಕಿಸಿದ್ರ ಏನ್ ಆಗೈತಿ ಏನಿಲ್ಲ ಅನ್ನೋದು ತೋರ್ಸ್ಬೇಕು.
ತಾಯಿ ಅವ್ರ ತಾಯಿಗೂ ಅರೆಸ್ಟ್.
ದಮ್ಮನ್ಕಿ ಹಾಕೋದು, ನಾ ನೋಡ್ಕೋತೀನಿ ಮಾಡ್ಕೋತೀನಿ ಅಂದ್ರೆ ಓಣ್ಯಾಗ ಇರ್ತಾರ ಅವ್ರು. ಆ ಓಣ್ಯಾನ ಮಕ್ಳೇನ್ ಮಾಡ್ಬೇಕು? ಇದೇ ತರ ಮಕ್ಳು ಹೋದ್ರೆ ಹೆಂಗ್ ಮಾಡೋದ್ ಮುಂದ? ಅವ್ರ ತಾಯಿನೇ ಕೂತ್ ಮಲಗಿಸ್ತಾಳ ಮಗನಿಗೆ. ಇಂತ ಏಸ್ ಮಂದ್ ಮಾಡ್ಯಾಳ ಆಕಿ. ತಲಿ ಹಿಡ್ತಾಳ ಅವ್ರ ತಾಯಿ. ನಮ್ಗ ಅವ್ರ ತಾಯಿನೂ ಶಿಕ್ಷೆ ಆಗ್ಬೇಕು, ಅವ್ರ ತಂಗಿನೂ ಶಿಕ್ಷೆ ಬೇಕು, ಅವನು ಶಿಕ್ಷೆ ಆಗ್ಬೇಕು.
ಅಂತಮ್ಮ.
ಈ ತಾರತನ್ ಬಿಡಂಗಿಲ್ಲ ನಾವು. ಇಲ್ಲ ಅಂದ್ರೆ ಆಗ್ಲಿಲ್ಲ ಹೋಗುವಾಡ ಗ್ಯಾರಂಟಿ ಮಾಡ್ತೇವ್ರಿ.
ಜೊತೆಯಲ್ಲಿ ಪೆಟ್ಟದವರಿಗೆ ಜೀವನ್ ಬೆದರಿಕೆ ಅವ್ರಿಗೆ ಏನ್ರ ಆತಂದ್ರೆ ಜವಾಬ್ದಾರಿ ಯಾರು?
ಹೌದ್ರಿ, ಅವ್ರೇ ರೀ, ಅವರೇ ಕೊಡ್ಬೇಕು. ಇವ್ರ ಮೂರ್ ಮಂದಿಗೆ ಏನಾರ ಅವ್ರಿಗೆ ಆಯ್ತು ಅಂದ್ರ ಅವರೇ ಮಾಡ. ಚಿಟಿಗೆ ಹೊಡ್ ತೋರಿಸ್ತಾನ ಅಂತಂದ್ರ ಎಷ್ಟ್ ಗಂಡಸ್ತನ ಇರ್ಲಿಕ್ಕಿಲ್ಲ ಅವ. ಅವ್ರ ಹೋಗ್ ಹೊಡ್ಬೇಕಾಗಿತ್ತವ. ಇವ್ರಿಗೆ ಹಡಕಿನ ಅವ್ರ ಹೋಗ್ ಹೊಡ್ಬೇಕು. ಅವ್ರ ಹೆಂಗ ಅನ್ಸಲ್ಲ?
ರಂಡೇರ ನೀವು ಬಾಳೆ ಮಾಡ್ರಿ.
ಹೊಲಸ್ ಬೇಗ ಬೈತನ ಎಂತವೆಲ್ಲ ಮಾಡುದಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ನೀವು ಅವ್ರ ಹೋಗ್ ಕರ್ಕೊಂಡ್ ಬರ್ಬೇಕಾಗಿತ್ತು. ಇವ್ರೊಬ್ರೆ ಅವ್ನು ಒಂದೇ ತರ ಬರಾಗಿತ್ತು. ಅವ್ರ ಕರ್ಕೊಂಡ್ ಫ್ಯಾಮಿಲಿ ಕರ್ಕೊಂಡ್ ಬರ್ಬೇಕಾಗಿತ್ತು. ಆ? ಗಾಂಧಿನಗರದಾಗ ಏನ್ ಮಾಡ್ಬೇಕು?
ಜೀವನ ಮಾಡಿ ತೋರ್ಸ್ರಿ ಅಂದಾನ.
ಹಿಂಗೆ ಆದ್ರೆ ಹೆಂಗ್ ಮಾಡೋದ್ ಜೀವನ?
ಇದವ್ರು ಹ್ಯಾಂಗ್ ಮಾಡ್ಬೇಕು?
ನಾಳೆ ಇವ್ರಿಗೆ ಇವ್ರಿಗೆ ಅವ್ರಿಗೆ ಏನಾರ ಮೂರ್ ಮಂದಿಗೆ ಏನಾರ ಐತಂದ್ರ ನಾವ್ ಬಿಡುದಿಲ್ಲ. ಇವ್ರ ಬಸವನಗರದವ್ರಿಗೆ ಏನ್ರ ಆದ್ರ ನಾ ಮತ್ತೆ ಕೈ ಮೂಳೆ ಬಿಡೋದಿಲ್ಲ. ಉಗ್ರ ಹೋರಾಟ ಗ್ಯಾರಂಟಿ ಮಾಡ್ತೇವ್ರಿ ನಾವು. ರೋಡ್ ಬ್ಲಾಕ್ ಮಾಡ್ತೇವಿ, ರೋಡ್ ಬ್ಲಾಕ್ ಗ್ಯಾರಂಟಿ ಮಾಡ್ತೇವೆ. ನಾಳೆ ಇದ್ದದಿಗೆ ಅವ್ರು ಸರ್ ಕರ್ಸ್ಬೇಕು ಎಲ್ಲರಿಗೆ. ಎಲ್ಲರಿಗೆ ಕರೆಸಿ ಏನಾಗೈತಿ ನ್ಯಾಯ ಕೊಡ್ಸ್ಬೇಕು ನಮಗ. ಇದೇ ತರ ಮಕ್ಕಳು ನಾಳೆಗೆ ಆ ಹೆಣ್ಮಗಳಾಗಿದಂದ್ರ ನಾಳೆ ನಮ್ಮ ಮನೆ ಹೆಣ್ಮಗಳಲ್ಲ, ನನ್ ಮಗಳಿಗೆ ಆಗಲ್ಲ ಗ್ಯಾರಂಟಿ. ಹುಟ್ಟದ ಎಲ್ಲಾರು ಮಕ್ಕಳೇ ಅಲ್ರಿ.
ಇವ ಯಾವಾಗ ಮಾಡ್ತಾನ ಗೊತ್ತಾಗುದಿಲ್ಲ.
ನಮ್ಮ ಮನ್ಯಾಗ ಗಂಡ್ಮಕ್ಳು ಇಲ್ರಿ ಮೇಡಮ್, ಅದ್ನು ಹೇಳ್ರಿ.
ನ್ಯಾಯ ಮತ್ತ ಅವ್ರ ಮನ್ಯಾಗ ಗಂಡ್ಮಕ್ಳು ಇರಂಗಿಲ್ಲ. ಅವ್ರು ದುಡ್ಕೊಂಡ್ ತಿನ್ನೋರು. ದಿನ ಒಂದ್ ಕಡೆ ದುಡಿಲಿ ಹೊಟ್ಟೆ ತುಂಬಂಗಿಲ್ಲ. ಇದೇ ತರ ಇವ್ರು ಚಾಕು ತೋರ್ಸ್ದ ಕೈ ತೋರ್ಸ್ದ ಮಾಡೋದು ನಡೆಯಂಗಿಲ್ಲ.
ತಮ್ಮ ಹೆಸರು?
ಸವಿತಾ ಖಂಡೇಕರ್, ಜಿಲ್ಲಾ ಅಧ್ಯಕ್ಷ, ನಮ್ಮ ಕರ್ನಾಟಕ ಸೈನ್ಯ.
ದವಾಖಾನಿಗ್ ಹೋಗಿದ್ದೇವ್ರಿ. ದವಾಖಾನಿಗ್ ಹೋಗ್ ಬರುದ್ರಾಗ ನಮ್ ಹುಡುಗಿನ ಮನ್ಯಾಗ ನೋಡ್ದೇರಿ ನಾ. ಕಾಲನ್ ಚಪ್ಪಲ್ ಎಲ್ಲಾ ಹಂಗೆ ಅದಾವ್ರಿ. ಹುಡುಗಿ ಎಲ್ಲದಾವಲ್ಲ ಅಂತ ಮನಿ ಎಲ್ಲಾ ನೋಡ್ದೇರಿ. ಮನಿ ಎಲ್ಲಾ ಇದ್ ಕಾಣಿಸ್ಲಿಲ್ಲ. ಸಾಲಿ ಬಲ್ ಹೋಗಿ ಸಾಲಿ ಬಿಟ್ಟೈತಿ ತಿನ್ನ ಆಗತ್ತ. ಸಾಲಿ ಹೋಗಿ ನೋಡ್ರ ಸಾಲಿ ಕಿಲಿ ಇತ್ರಿ. ಅಂತ ಅವ್ರ ಹುಡುಗಿಯರ್ ಎಲ್ಲೆಲ್ಲ ಅದಾರ ಅವ್ರ ಮನಿಗೆಲ್ಲಾ ಹೋಗ್ ಬಂದಾರಿ. ಈಗ ಏನು ಹುಡುಗ ಇದೆ, ಹುಡುಗ ಮುಚ್ಚಿಟ್ಟಿದ್ ಹುಡುಗಿಗೆ ನಾ ಏನ್ ಮಾಡಿದ್ರ ಅವ್ರ ಮನಿ ಮುಂದೆ ಕೂತ್ ಅಳ್ಳಾಕತ್ತಿದ್ದೆ ನಾ. ನನ್ ಮಗಳ ಎಲ್ಲಿ ಹೋಗ್ಯಾಳತ್ತ, ನಿನಗೆ ನಿನ್ ಮಗಳ ಎಲ್ಲಿ ಹೋಗ್ಯಾಳತ್ತ ಅಂತ ಕೇಳ್ದಕ್ರಿ. ಇಲ್ಲ ಅಂತ ಅಂದ್ರ ಅವನು ಅಲ್ಲೇ ಮುಚ್ಚಿಟ್ಕಿಸಿ ನನ್ ಮಗಳ ಇಲ್ಲ ಅಂತ ಹೇಳನ್ರಿ ಅವ. ಇನ್ನ ಖರ್ಚು ಎಲ್ಲಾರು ಇದು ಮಾಡೋಣ ಪಬ್ಲಿಕ್ ಆಗನ ಬಂದ್ ಹೊರಗ್ ಬಿಟ್ಟನ್ರಿ. ಇದು ಆಕಿ ಬಿಡ್ಸ್ಕೊಂಡ್ ಓಡ್ ಬಂದಾಳ್ರಿ ಹುಡುಗಿ. ಇಷ್ಟೆಲ್ಲ ಹೇಳ್ಕೊಂಡ್ ನನ್ ಮಗಳಿನ ನಮಗ್ ನ್ಯಾಯ ಬೇಕ್ರಿ ಸರ್. ಅಲ್ಲಿ ಗೌರ್ಮೆಂಟ್ ಸಾಲಿನೂ ಇಲ್ರಿ. ನಾವ್ ಅಲ್ಲೇ ಸಾಲಿ ಹಾಕಿದಾರೆ ಸದ ಈ ವರ್ಷ ಏಳನೇದಾರ್ರಿ ಹುಡುಗಿ.
ನಿಮ್ದು ಏನ್ ಬೇಡಿಕೆ ಇದೆ?
ನಮ್ ನಮಗ್ ನ್ಯಾಯ ಬೇಕ್ರಿ, ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ ಆ ಹುಡುಗಗ್ರಿ.
ಹುಡುಗನ ಹೆಸರು?
ಅರುಣ್ರಿ. ಆ ರವ್ವಾರು ಎಲ್ಲಾರು ಹೊಡ್ದಾರ್ ಬಿರಿ, ನಮ್ಗ ಅಷ್ಟ್ ಮಾಡಿ ಹೊಡ್ದಾರ ಯಾರುನ್ರಿ.
ಇಲ್ಲೆಲ್ಲ ಸಹಾಯ ಮಾಡ್ದವ್ರು ಸತ್ತಕ ಹೊಡ್ದಾರ್ರಿ, ನನಗೂ ಹೊಡ್ದಾರ್ರಿ ಅವ್ರು. ಅರುಣ್ ರೀ ಅವ್ರ ಅಲ್ಲೇ ಮನಿ ಮಗ್ಲೇ ಅದಾರ್ರಿ ಅವ್ರ, ನಮ್ಮ ಮನಿ ಬಸವನಗರ್ ರೀ.
ಆ ಹುಡುಗ ಎಲ್ಲಿ ಇರ್ತಾನೆ?
ನಮ್ ಮುಂದೆ ಹೊಡ್ದ ಏನಂತನ್ರಿ, ಇನ್ನಾದ್ರೂ ನಮ್ ಹುಡುಗಿ ಇದು ಮಾಡ್ತೀನಿ ಅಂತ ಹೇಳ್ತಾನ್ರಿ ಅವ, ಬಿಡಂಗಿಲ್ಲ ಅಂತ ಹೇಳ್ತಾರ್ರಿ. ಮತ್ ನಾವ್ ಎಲ್ಲಿ ಹೋಗ್ಬೇಕ್ರಿ? ಇವ್ರು ಇಷ್ಟ ನಮಗ್ ಧಮಕಿ ಹಾಕ್ತಾರ್ರಿ.
ತಮ್ಮ ಹೆಸರು?
ಇನ್ನೇನ ಹೆಚ್ಚು ಕಮ್ಮಿ ಆದ್ರೂ ಅವ್ರ ಜವಾಬ್ದಾರಿ ಅಂತ ಹೇಳಿ.
ನಮ್ ಹೆಸರು ಪೂಜಾ ರೀ.
ಹದಿಮೂರು ವರ್ಷದ ಹೆಣ್ಣು ಮಗಳಿಗೆ ಅತ್ಯಾಚಾರ ಆಗ್ಯದ್ರಿ ಸರ್, ಬಸವನಗರದಾಗ ರೀ ಸರ್. ಈ ತರ ಹೆಣ್ಣು ಮಗಳಿಗೆ ಅತ್ಯಾಚಾರ ಅತ್ಯಾಚಾರ ಆದ್ರ ಸರ್ಕಾರದ ಕಾನೂನು ಪ್ರಕಾರ ನೋಡಿದ್ರ ಹೆಣ್ಣಿಗೆ ಬಹಳ ಅತ್ಯಾಚಾರ ಆಗ್ಲಾಕತ್ತೈತಿ. ಒಂದು ಹದಿಮೂರು ವರ್ಷದ ಹೆಣ್ಣಿಗೆ ಈ ತರ ಅತ್ಯಾಚಾರ ಆದ್ರೆ ನಾವ್ ಏನ್ ಕಲಿಸ್ಬೇಕು ಸಾಲಿಗಿ, ಏನ್ ಬಿಡ್ಬೇಕು? ಮನೆಯಲ್ಲಿ ಕರ್ಕೊಂಡು ಕುಂದ್ ಕುತ್ಕೊಂಡಿಸಿದ್ರ ಬೇರೆ ಬೇರೆ ಪ್ರಾಬ್ಲಮ್ ಆಗ್ತದ್ರಿ. ಮತ್ತ್ ಹೆಣ್ಣಿಗೆ ಓದಿಸ್ಬೇಕಂತೇಳಿ ಕಾನೂನು ಸರ್ಕಾರ ಹೇಳಾಕತ್ತದ್ರಿ. ಆ ಪ್ರಕಾರ ನಾವು ಮಾಡಿದ್ರ ಹೆಣ್ಣಿಗೆ ಸಾಲಿ ಕಲಿಸ್ಬೇಕಂದ್ರೆ ಈ ತರ ಎಲ್ಲಾ ಅತ್ಯಾಚಾರ ಆಗ್ಲಾಕತ್ತದ್ರಿ. ಆ ಹೆಣ್ಣಿಗೆ ನ್ಯಾಯ ದೊರಕಿಸ್ಕೊಡ್ಬೇಕ್ರಿ ನೀವು.
ಈಗ ಮುಂದೆ ಬನು ಬರು ದಿನಮಾನಗಳಲ್ಲಿ ಅವ್ರಿಗೆ ನ್ಯಾಯ ದೊರಕಿಸ್ಲಿಕ್ಕಂದ್ರೆ ನಿಮ್ ಮುಂದಿಂದ ನಡೆ ಏನು?
ನಾವು ಹೋರಾಟ ಮಾಡ್ತೀವ್ರಿ. ಒಂದ್ ಹೆಣ್ಣಿಗಾಗಿ ಏನು ನ್ಯಾಯ ಸಿಗ್ಲಿಕ್ಕಂದ್ರ ಅದರ ಪರವಾಗಿ ನಾವು ಹೋರಾಟ ಮಾಡ್ತೀವಿ.
ಸ್ಕೂಲ್ ಡ್ರೆಸ್ में भी
ಆ ಹುಡುಗಿ ಒಂದು ಹನ್ನೆ ಹದಿಮೂರು ವರ್ಷದ ಹುಡುಗಿಗೆ ಸಾಲಿಗೆ ಹೋಗ್ಲಾಕ್ನು ಅವಕಾಶ ಇಲ್ಲ ಅಂದ್ಮೇಲೆ ಅವಕಾಶ ಇಲ್ಲ ಅಂದ್ಮೇಲೆ ಒಂದ್ ಹೆಣ್ಣು ಕಲಿಬೇಕು ಕಲಿಬಾರ್ದು ಅನ್ನೋ ಪ್ರಶ್ನೆ ಒಂದು ಹುಟ್ಟದಲ್ರಿ. ಅದು ನ್ಯಾಯ ಸಿಗ್ಲಿಕ್ಕಂದ್ರ ಮತ್ ನಾವ್ ಮುಂದ್ ಹೋಗ್ಬೇಕಾಗ್ತದ್ರಿ. ನ್ಯಾಯ ದೊರಕು ತನಕ ಮುಂದ್ ಹೋಗ್ತೀವ್ರಿ ಸರ್ ನಾವು.
ತಮ್ಮ ಹೆಸರು?
ತೈಸಿನ್ ಹತ್ತಿವಾಲೆ.
ಓಕೆ.
ಅದೇ ಇವತ್ತು ಬಸವನಗರದಲ್ಲಿ ಇವತ್ತು ಒಂದು ಹೆಣ್ಣು ಹೆಣ್ಮಗಳು ಒಂದು ಹದಿಮೂರು ವರ್ಷದ ಹೆಣ್ಮಗಳು ಇದ್ದಾಳೆ. ಸಾಲಿ ಕಲಿತಾಳಕ್ಕೆ ಸಾಲಿಗೆ ಹೋಗಿ ವಾಪಸ್ ಮನೆಗೆ ಬಂದಿದ್ದ ನಂತರ ಅದೇ ಪಕ್ಕದ ಮನೆ ಒಬ್ಬ ಹುಡುಗ ಅರುಣ್ ಅಂತೇಳಿ ಅವರು ಆ ಹುಡುಗಿನ ಏನೋ ಒಂದು ರಂಬಿಸಿ ಅಕ್ಕಪಕ್ಕ ಮನೆಯಾಗಂದ್ರೆ ಯಾರಾದ್ರೂ ಹೋಗತ್ತಾರ, ಸಹಜವಾಗಿ ಏನೋ ನಾ ಅಣ್ಣ ಕರ್ದಾನ ಅಂತ ಕೇಸಿ ಹೋಗಿದಾರ. ಅವ್ರ ಮನೆಗೆ ಹೋದಂತ ಅವ್ರಿಗೆ ಬಾಯಿಗೆ ಏನೋ ಅರ್ಬಿ ಕಟ್ಟಿದ್ರಂತ, ಕಟ್ಟಿ ಅಲ್ಲಿ ಮನ್ಯಾಗ ಏನೋ ಕೂಡ ಹಾಕಿದ್ರಂತ. ಮತ್ತೆ ಆ ಮನೆಯಲ್ಲಿ ಅವ್ರ ಆ ಹುಡುಗನ ತಾಯಿನೂ ಇದಾಳಂತ, ತಾಯಿ ಮತ್ತು ಅವ್ರ ತಂಗಿ ಅವರೆಲ್ಲ ಇದಾರಂತ. ಅವರು ಒಬ್ಬ ಹೆಣ್ಣು, ಒಂದು ಹೆಣ್ಣಿದ ಈ ತರ ಬಾಯಿ ಕಟ್ಟಿ ಮನ್ಯಾಗ ಕುಂಡ್ಸೋದ್ರೆ ಎಷ್ಟು ಮರ್ಯಾದೆ ಹೋಗತ್ತಲ್ಲ, ಅದೇ ತರ ಅವ್ರ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಇರ್ತಾರ, ಅಕ್ಕ ತಂಗಿಯರ್ ಇರ್ತಾರ, ತಾಯಿ ತಂದೆ ಇರ್ತಾರ. ಈ ತರ ಹೆಣ್ಮಕ್ಳನ್ನ ಈ ತರ ನಾವು ತೊಂದರೆ ಕೊಡ್ಲಿಕತ್ತೀವತ್ತಂದ್ರ ಮುಂದೆ ಹ್ಯಾಂಗ ಇದು ಮಾಡ್ಕೊ ವಿಶ್ವಾಸ ಮಾಡ್ಕೋದು ಜನರ ಮ್ಯಾಗ, ಅಕ್ಕಪಕ್ಕ ಮನೆಯವ್ರ ಮ್ಯಾಗ ವಿಶ್ವಾಸ ವಿಶ್ವಾಸ ಮಾಡೋದು. ಈಗ ನಾಳೆ ಸಾಲಿಗೆ ನಾವು ಕಳ್ಸ್ಬೇಕಂದ್ರೆ ನಮಗೆ ಈಗ ಭಯ ಬರ್ಲಿಕ್ಕತ್ತದ ಹುಡುಗಿಗೆ ಸಾಲಿಗೆ ಕಳ್ಸ್ಬೇಕಂತಂದ್ರೂ ಕೂಡ. ಅವ್ರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ರು ಆ ಕಾಲನಿ ಒಳಗೆ ಯಾರಿಗಾದ್ರೂ ನಾವು ಮಕ್ಕಳಿಗೆ ಸಾಲಿ ಕಳಿಸ್ಬೇಕಂದ್ರೆ ಇವತ್ತು ಭಯ ಹುಟ್ಲಿಕತ್ತದ ಎಲ್ಲರಿಗೆ. ಹಿಂಗಾಗಿ ಇಂಥವ್ರನ್ನ ಕಠಿಣವಾಗಿ ಕ ಶಿಕ್ಷೆ ಕೊಡ್ಬೇಕು. ಆದಷ್ಟು ಇಂಥವ್ರಿಗೆ ಫಾಶಿ ಕೊಟ್ರು ಕಮ್ಮಿನೇ, ಫಾಶಿ ಕೊಡ್ಬೇಕು ಇಂಥವ್ರನ್ನ. ಇವ್ರು ಒಬ್ರಿಗೆ ಫಾಶಿ ಕೊಟ್ರೆ ನೂರಾರು ಜನ ಭಯ ಪಡ್ತಾರೆ ಇಂಥ ಕೆಲಸ ಮಾಡ್ಲಿಕ್ಕೆ.
ಅವನಿಗೆ ಶಿಕ್ಷೆ.
ಆಗ್ಲಿಕ್ಕಂದ್ರ ನಿಮ್ ಮುಂದಿನ ನಡೆ ಏನು?
ಮುಂದಿನ ಮ- ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ. ನಾವು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ನಾನು ಬಿಜಾಪುರ ಜಿಲ್ಲಾ ಉಪಾಧ್ಯಕ್ಷ. ಕಾನೂನಿನಿಂದ ಕಠಿಣ ಕ- ಶಿಕ್ಷೆ ಕೊಟ್ರೆ ಚೆನ್ನಾಗಿರುತ್ತೆ.
ನಮ್ ಹುಡುಗಿ ನಮಗ್ ನ್ಯಾಯ ಬೇಕ್ರಿ.
ಇಲ್ಲಕಂದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಇಡೀ ಕರ್ನಾಟಕದಲ್ಲಿ ಹೋರಾಟ ಮಾಡ್ತೀವಿ. ಒಂದು ಬಿಜಾಪುರನಲ್ಲಿ ಅಲ್ಲ, ಇಡೀ ಕರ್ನಾಟಕದಲ್ಲಿ ಹೋರಾಟ ಮಾಡ್ತೀವಿ. ನನ್ನ ಹೆಸರು ಕೃಷ್ಣ ಚವ್ಹಾಣ ಅಂತೇಳಿ, ನಾನು ನಮ್ಮ ಕರ್ನಾಟಕ ಸೇನೆ ರಾಜ್ಯ ಜಿಲ್ಲಾ ಉಪಾಧ್ಯಕ್ಷ.